ನಮಸ್ಕಾರ ಎಲ್ಲರಿಗೂ. ನೋಡಿ, ನಾನು ನಮ್ಮ ಸಂಘರ್ಷ ಅಂತ ಏನಂತಾರಲ್ಲ ಅಂಥದ್ರೊಳಗಡೆ ಲೇಟೆಸ್ಟ್ ಇನ್ಫಾರ್ಮೇಷನ್ ಏನು ಸಿಕ್ಕಿದೆ ನನಗೆ ಇವತ್ತು ಅದು ಹೇಳ್ತೀನಿ. ತಾರೀಕು ಇವತ್ತು ಇಪ್ಪತ್ತೊಂದು ಮಾರ್ಚ್ ತಿಂಗಳು, ಇನ್ನೂ ಏಪ್ರಿಲ್ ಬಂದಿಲ್ಲ, ಸ್ವಲ್ಪದ್ರಲ್ಲಿದೆ, ಇನ್ನೂ ಏಪ್ರಿಲ್ ಬಂದಿಲ್ಲ. ಸರಿ, ಮಾರ್ಚ್ ತಿಂಗಳಲ್ಲಿದ್ದೀವಿ, ಎರಡು ಸಾವಿರದ ಇಪ್ಪತ್ತೈದನೇ ಇಸವಿಲಿದ್ದೀವಿ. ಇವತ್ತು ನಾನು ಎಷ್ಟು ಮಾಡಿದ್ರೂ ತಡ್ಕೊಳಕ್ಕಾಗೋದಿಲ್ಲ ಕಣ್ರಪ್ಪ. ನಮ್ಮ ಊರು ಗಂಗನಾಳಿನಲ್ಲಿ ಇಪ್ಪತ್ತನೇ ತಾರೀಕು ಒಂದು ಸಾವಿನ ಬಗ್ಗೆ ಇನ್ಫಾರ್ಮೇಷನ್ ಅಂದರೆ ಮಾಹಿತಿ ಸಿಕ್ತು ನನಗೆ. ಅವ್ರು ನೋಡಿದ್ರೆ ನನಗೆ ಬ್ಲಡ್ ರಿಲೇಷನ್ನು ಅಂದರೆ ರಕ್ತ ಸಂಬಂಧಿ, ಸೀದಾ ಸೀದಾ ಆಗದೆ ಹೋದ್ರೂ ಪರವಾಗಿಲ್ಲ, ನನಗೆ ಅತ್ತೆ ಲೆವೆಲಿಗೆ ಬರೋರು ಅವರು. ಪುಟ್ಟ ತಾಯಕ್ಕ ಅಂತ ಅವರಿಗೆ ನಾವೆಲ್ಲ ಕರಿತೀವಿ. ಒರಿಜಿನಲಿ ವೋಟರ್ಸ್ ಕಾರ್ಡಲ್ಲಿ ಏನು ಬರೀತಾರೋ ಗೊತ್ತಿಲ್ಲ. ಇವರ ಸಾವು ಸಂಶಯಾಸ್ಪದ, ಹ್ಯಾಂಗಿಂಗ್ ಅಂದರೆ ಹ್ಯಾಂಗ್ಡ್ ಬೈ ಥ್ರೋಟ್ ಅಂದರೆ ಕುತ್ತಿಗೆಗೆ ನೇಣು ಬಿಗಿದ ಸ್ಥಿತಿಯಲ್ಲಿ ನಾನೇ ನೋಡಿದೆ ಅಂತ ಅವರ ಮೊಟ್ಟ ಮೊದಲು ಮೊದಲಿಗೆ ನೋಡಿದ್ದು ನಾನೇ ಅಂತ ಈ ಸತ್ತೋದ ನನ್ನ ಅತ್ತೆಯ ಮೊಮ್ಮಗ, ಅಡೋಲಸೆಂಟ್ ಬಾಯ್ ಅಂದರೆ ಸಣ್ಣವ, ಇನ್ನೂ ಸುಳ್ಳು ಹೇಳೋಕ್ಕೆ ಬರ್ದಲೇ ಇರುವಂಥ ಮುದ್ದಿನ ಹುಡುಗ. ಆ ಹುಡುಗನೇ ಹೇಳಿದ ಮೇಲೆ ಸೆಕೆಂಡ್ ಪಿ ಯು ಸಿ ಓದ್ತಾರನು ಅಂತ ಒಂದು ಮಾತನ್ನು ಮೊಟ್ಟ ಮೊದಲನೇ ಆದ್ಯತೆ ಮೇಲ್ಗಡೆ ಸತ್ಯ ಅಂತ ಅಸ್ಯೂಮ್ ಮಾಡ್ಕೊಳ್ಳೋದಾದರೆ, ನಾನು ಅಂದರೆ ತಿಳ್ಕೊಳ್ಳೋದಾದರೆ, ಬಾಕಿ ಜನಗಳೆಲ್ಲ ಇರ್ತಾರೆ ದೊಡ್ಡ ದೊಡ್ಡವರು, ಎಲ್ಲ ಬಚ್ಚಿಡ್ತಾ ಇರ್ತಾರೆ, ಮುಚ್ಚಿಡ್ತಾ ಇರ್ತಾರೆ. ಯಾಕೆಂದರೆ ನನಗೆ ಸಿಕ್ಕಾಪಟ್ಟೆ ಪೊಲೀಸ್ ಡಿಪಾರ್ಟ್ಮೆಂಟ್ಗಳ ಜೊತೆ ಎಲ್ಲ ಹೈರಾರ್ ಹೈರಾರ್ಕಿಗಳ ಜೊತೆ ನಾನು ಸೀದಾ ಸೀದಾ ಮಾತಾಡ್ತಿರ್ತೀನಿ ಅನ್ನೋ ವಿಚಾರ ಇವರಿಗೆಲ್ಲರಿಗೂ ಗೊತ್ತು. ಹಾಗಾಗಿ ಬಚ್ಚಿಡೋದು ಮುಚ್ಚಿಡೋದು, ಆದಷ್ಟು ಬೇಗ ನಾನು ಇದ್ದಿದ್ದ ಜಾಗದಿಂದ ನನ್ನ ವರ್ಗಾವಣೆ ಮಾಡಿಬಿಡೋದು, ಹೀಗೆಲ್ಲ ಮಾಡ್ತಾರೆ ಮಾಡ್ತಾರೆ. ಆದರೂ ನನಗೆ ತಡ್ಕೊಳಕ್ಕಾಗೋದಿಲ್ಲ. ಯಾಕೆಂದರೆ ಅದು ನನಗೆ ಒಂದು ಉಳು ಬದುಕಿ ಉಳಿದಿದ್ದ ಒಂದೇ ಒಂದು ಅತ್ತೆ, ಅದು ಸತ್ತೋಯ್ತು. ಆದರೆ ನಾರ್ಮಲ್ ಅಲ್ಲ, ಸಸ್ಪೀಷಿಯಸ್ ಅಂದರೆ ಅನುಮಾನಾಸ್ಪದ ಸ್ಥಿತಿಯಲ್ಲಿ. ಅದು ಜಾಗ ನೋಡಿದ್ರೆ ರಿನೋವೇಷನ್ ಅಂದರೆ ರಿನೋವೇಷನ್ ಈಗ ಕನ್ನಡದಲ್ಲಿ ಏನಂತಾರೆ, ಸರಿ ಮಾಡೋದು ವಾಪಸ್ಸು, ಎಷ್ಟಿತ್ತು ಹಾಳಾಗಿ ಹೋಗಿದ್ದ ಜಾಗ ಎಲ್ಲನೂ ಸರಿ ಸರಿ ಮಾಡೋದು, ಫ್ರೆಶ್ ಫ್ರೆಶ್ ಆಗಿ ಆ ಥರ ಥರ ಜಾಗದಲ್ಲಿ ಇರೋದು. ಮೆಸೇಜ್ ಕಳಿಸ್ದೆ ನಾನು ಅಡಿಷನಲ್ ಎಸ್ ಪಿಗೆ, ಆದರೆ ಸಿ ಪಿ ಐ ಕಡೆಯಿಂದ ನನಗೆ ಸರಿಯಾಗಿ ಬರಲಿಲ್ಲ. ಏನು ಹೇಳ್ತಾರೆ, ಫಾಲೋ ಅವ್ರ ಕಡೆಯಿಂದ ಏನು ಮಾಡಬೇಕಾಗಿತ್ತು, ಜವಾಬ್ದಾರಿ ತೊಗೋಬೇಕಾಗಿತ್ತು, ಅವರು ತಗೊಂಡಂಗೆ ಕಾಣಿಸ್ಲಿಲ್ಲ. ನಾನು ಅದಕ್ಕೆ ನಾನು ಇನ್ನೂ ಒಂದು ಮೆಸೇಜ್ ಮಾಡಿದ್ದೀನಿ ಅಡಿಷನಲ್ ಎಸ್ ಪಿಗೆ. ನೋಡಿ ಸರ್, ಮೊದಲೇ ರಿನೋವೇಷನ್ ಆಗ್ತಾಯಿರೋ ಜಾಗ, ಅಂಥದ್ರಲ್ಲಿ ನೀವು ಡಿಲೇ ಮಾಡಿದ್ರೆ ನಿಮ್ಮ ಕಡೆಯಿಂದ ಏನು ಆ್ಯಕ್ಷನ್ ತಗೋಬೇಕು? ಅದಕ್ಕೆ ಸಾಕ್ಷಿಗಳೆಲ್ಲ ಅಳಿಸೋಗಲ್ವಾ? ಹಾಂ, ಎಷ್ಟಂತ ಮಾಡ್ತೀರಾ ಹಿಂಗೇನೆ? ಅದು ಅಲ್ಲದೆ ಆ ಪರ್ಟಿಕ್ಯುಲರ್ ಅಜ್ಜಿ, ನನ್ನ ಅತ್ತೆ ಏನು ತೀರೋಗಿದಾರೋ ಅನುಮಾನಾಸ್ಪದವಾಗಿ ಅವರ ಇಬ್ಬರು ಮಕ್ಕಳ ಸುತ್ತಮುತ್ತಲು ಮತ್ತು ಅವರು ಅವರನ್ನು ಸೇರಿಸ್ಕೊಂಡು ಸಿಕ್ಕಾಪಟ್ಟೆ ದೊಡ್ಡ ದೊಡ್ಡ ಪ್ರಾಪರ್ಟಿಗಳು, ಅಂದರೆ ಆಸ್ತಿಗಳು, ಸ್ಥಿರಾಸ್ತಿಗಳು, ಮನೆ ಮತ್ತು ಜಮೀನು, ಇವೆಲ್ಲವೂ ಕೋರ್ಟಲ್ಲಿ ಪೆಂಡಿಂಗ್ ಇರೋ ಮ್ಯಾಟ್ರುಗಳು. ಕೋರ್ಟಲ್ಲಿ ಇತ್ಯರ್ಥ ಆಗದಲೇ ಇನ್ನೂ ಉಳಿದಿರುವಂಥ ವಿಚಾರಗಳೆಲ್ಲ ಇದ್ದಾವೆ. ಹಾಗಾಗಿ ನೀ ಎಲ್ಲರಿಗೂ ಹೇಳಿದೆ ನಾ, ಪತ್ರಕರ್ತರು, ಪೊಲೀಸರು ಇವ್ರು ಯಾರೂ ಬರೋದಿಲ್ಲ. ಅದು ಏನು ಸತ್ಯ ಸತ್ಯಾಸತ್ಯತೆ ವಿಚಾರದ್ದು ಅಂತ ತಿಳ್ಕೊಳ್ಳೋಕ್ಕೆ ಅಂದರೆ, ನಮ್ಮ ಸಮಾಜದಲ್ಲಿ ಈ ನ್ಯಾಯ ಅನ್ನೋದು ಎಲ್ಲುಳಿದಿದೆಯೋ ದೇವ್ರೆ. ಎಲ್ಲ ಅನ್ಯಾಯ, ಮೋಸ, ದಗ ಮಾಡಿಕೊಂಡು ರೌಡಿಸಮ್ ಮಾಡಿಕೊಂಡು ತಿರುಗುವಂಥ ದರಿದ್ರ ಜನಗಳಿಗಷ್ಟೇ ಇಲ್ಲಿ ಬದುಕಿರೋಕ್ಕೆ ಉಳಿದಿದ್ದು ಜಾಗ. ಬಾಕಿ ಜನಗಳೆಲ್ಲ ಸತ್ತೋಗಿ ಬದುಕೊಂಡ್ರೆ ಹೆಂಗಾರ ಮಾಡ್ಕೊಂಡು ಸತ್ತೋಗಿ ಅಂತ ಹೇಳುವಂಥ ಮಟ್ಟಿಗೆ ಈ ಪತ್ರಿಕೋದ್ಯಮದ ಜನಗಳು ಮತ್ತು ಪೊಲೀಸರು ಬಿಹೇವ್ ಮಾಡಿದ್ರೆ ಏನು ಮಾಡ್ಬೇಕು ಯಾರು? ನಾನು ಕೂತ್ಕೊಂಡು ಯೋಚಿಸ್ದೆ ಯೋಚಿಸ್ದೆ ಯೋಚಿಸ್ದೆ, ಅಲ್ಲ ಕಣ್ರ, ಯಾವ ಒಂದು ಒಂದು ಕೇಸಲ್ಲಿ ಸೀದಾ ಸೀದಾ ನಾನೇ ಇದ್ದೀನಿ ಕಂಪ್ಲೇನೆಂಟ್, ಅಂದರೆ ದೂರುದಾರಳಾಗಿರೋಳು, ಪೊಲೀಸರ ಮೇಲೆ ಸಿಗಾಕೊಂಡಿದ್ದಾರೆ, ರೆಡ್ ಹ್ಯಾಂಡಾಗಿ ತಪ್ಪಿಸ್ಕೊಳ್ಳೋಕ್ಕೆ ಆಗಕ್ಕಿಲ್ಲ. ಅಂಥದ್ರಲ್ಲಿ ಒಂದು ನಾನು ಯಾವಾಗಲೂ ನಿಮಗೆ ಹೇಳ್ತಿರ್ತೀನಿ, ನನ್ನ ವೀಡಿಯೋಗಳು ಹಿಂದೆ ಹಿಂದೆ ತೆಗೆದು ನೋಡ್ತಾ ಇರಿ. ಮೂವತ್ತ್ಮೂರು C R number, C C number ಒಂದು ಮೂರು ಐದು ಒಂದು bar two thousand twenty two, C R number two thousand twenty ಹದಿನೇಳು ಹದಿನೇಳು ಅಂದರೆ ಎರಡು ಸಾವಿರದ ಹದಿನೇಳು, ಸಿ ಸಿ ಆಗಿರೋದು ಯಾವಾಗ? ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ. ನಾನು ಇಪ್ಪತ್ತೆಂಟು ಸಲ ಹೇಳ್ತಿರ್ತೀನಲ್ವಾ, ಎಸ್ ಪಿ ಕೃಷ್ಣಕುಮಾರ ಹೆಸರು ಸೀದಾ ಸೀದಾ ಲಿಂಕ್ ಉಂಟು ನಮ್ಮ ಎಕ್ಸ್ ಪಿ ಎಮ್ ದೇವೇಗೌಡರ ಜೊತೆ, ಊರಿಗೆಲ್ಲ ಗೊತ್ತಿರುವಂಥ, ಅದಕ್ಕೇನಂತಾರೆ, ಗೊತ್ತಿರುವಂಥ ಸೀಕ್ರೆಟ್, ಅಂದರೆ ಎಲ್ಲರಿಗೂ ಗೊತ್ತು, ಮಾತಾಡೋಕ್ಕೆ ಹೆದರಿಕೆ ಆಯ್ತಂತೆ ಅಂತ ಸೀಕ್ರೆಟ್ ಆಯಿತಾ. ಈ ಇವಾಗ ತಪ್ಪಿಸ್ಕೊಳ್ಳೋಕ್ಕೆ ಕಾನೂನುಗಳು ಕಾನೂನಿಂದ ಕೈಯಿಂದ ತಪ್ಪಿಸ್ಕೊಳ್ಳೋಕ್ಕೆ ನನಗೆ ಲಕ್ವಾ ಹೊಡೆದಿದೆ ಅಂತ ಅಂದ್ಬಿಟ್ಟು ಅಡ್ವೊಕೇಟ್ ಕೈಯಲ್ಲಿ ಹೇಳಿ ಕಳಿಸಿ ತಪ್ಪಿಸ್ಕೊಳ್ಳೋಕ್ಕೆ ನೋಡ್ತಾ ಇದ್ರಂತ ಸಾರು.
ನಾನು ಕೂತ್ಕೊಂಡು ತಲೆ ಕೆರ್ಕೊಂಡು ಕೂತ್ಕೊಂಡಿದ್ದೇವ್ರೆ, ಈ ಪೊಲೀಸ್ ಡಿಪಾರ್ಟ್ಮೆಂಟ್ ಹಿಂಗೇನೆ ಕೆಲಸ ಮಾಡೋದು. ಈ ಸಿ ಆರ್ ನಂಬರ್ ಸಿ ಮೂವತ್ತ್ಮೂರು ಅಂತ ಏನು ಆಗಿತ್ತು ಎರಡು ಸಾವಿರದ ಹದಿನೇಳರಲ್ಲಿ, ಅದೇ ಅದ್ರ ಜೊತೆನೇ ಎರಡೆರಡು ಒಟ್ಟೊಟ್ಟಿಗೆ ಮಾಡಿದ್ದು Arun Kumar I P S ಅವರು ಮಾಡಿದ್ದು. ಅಂದರೆ ಅವರಲ್ಲ, ಅವರು ಆರ್ಡ್ರ್ ಮಾಡಿ ಮಾಡಿಸಿದ್ದು ಅರ್ಕಲ್ಗೂಡ್ ಸ್ಟೇಷನಿಂದ. ಯಾಕಂದರೆ ಜೂರಿಸ್ಡಿಕ್ಷನ್ ಅಲ್ಲಿಗೆ ಬರುತ್ತೆ ಅದಕ್ಕೆ. ಇನ್ನೊಬ್ರಿದ್ರು ಮೂವತ್ತೆರಡು ಅಂತ ಇನ್ನೊಂದು ಕೇಸ್ ಇತ್ತು, ಸಿ ಆರ್ ನಂಬರ್ ಅಂದರೆ ಎಫ್ I R number. ಆ ಕಸೆ ಕತೆ ಏನಾಯಿತು ಅಂತ ಇಲ್ಲಿ ತನಕ ಕೋರ್ಟಿಂದನೂ ಯಾವ ನೋಟಿಸು ನಂಗೆ ಬಂದಿಲ್ಲ, ಪೊಲೀಸರ ಕಡೆಯಿಂದನೂ ಬಂದಿಲ್ಲ. ಯಾರಿದ್ದಾರೋ ಆ ಸ್ಟೇಷನಲ್ಲಿ ಎಲ್ಲಿಗೆ ವರ್ಗಾವಣೆ ಮಾಡಿದ್ರು ಅಲ್ಲಿಂದ ಕೇಳ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಅಲ್ಲಿಗೆ ಮಾಡಿದ್ರೆ ನನಗೆ ಗೊತ್ತಿಲ್ಲ, ನೀವು ಅಲ್ಲೇ ಕೇಳ್ಕೊಳ್ಳಿ, ಎಲ್ಲಿ ಫೈಲ್ ಆಗಿತ್ತು ಕೇಸು ಅಲ್ಲೇನೆ ಕೇಳ್ಕೊಳ್ಳಿ, ಇಂತಿಂಥವೆಲ್ಲ ಮಾತಾಡ್ತಿದ್ರು. ನಾನು ತಡಿಯಪ್ಪ ನೋಡೋಣ ಯಾರಿಗೆ ಹೇಳೋದು. ಅಡಿಷನಲ್ ಎಸ್ ಪಿ ಅಂತೂ ಸಿಕ್ಕಾಪಟ್ಟೆ ಬಿಸಿ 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 ಇರ್ತಾರೆ, ಡಿ ಸಿ ಸತ್ಯಭಾಮನ್ ಜೊತೆ ಆ ಸುಮ್ಮನೆ ಮೀಟಿಂಗ್ ಕರೆಯೋದು ಕೂರಿಸ್ಕೊಳ್ಳೋದು, ಮೀಟಿಂಗ್ ಕರೆಯೋದು ಕೂರಿಸ್ಕೊಳ್ಳೋದು. ಅಂದರೆ ಬೇಕಾಗಿರೋದು ಒಬ್ಬರು I P S officer ಥರ ಇಬ್ಬರೂ ಕೂರಿಸ್ಕೊತಾರೆ, ಎಸ್ ಪಿನೂ ಅಡಿಷನಲ್ ಎಸ್ ಪಿನೂ ಎಲ್ಲನೂ. ಅಂತಂಥ ಜನ ಆಳ್ತಾ ಕುಂತಾರೆ ನಮ್ಮ ಹಾಸನನ. ಇಂಥ ದುರವಸ್ಥೆಯಲ್ಲಿದ್ದೀವಿ ನಾವು. ಹಂಗಾಗಿ ಅದ್ಯಾರ ಕಡೆ ಸಿ ಪಿ ಐ ಯಾರು ಇರ್ತಾರೋ ಈ ಸ್ಟೇಷನ್ಗಿಂತ ಮೇಲ್ಗಡೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡೋಕೆ ನಾನು ನೋಡಿದೆ, ಅವರು ಸಿಗಲಿಲ್ಲ ನನಗೆ. ಆ ಸ್ಟೇಷನಿಗೆ ಯಾವ ಸಿ ಪಿ ಐ ಕೆಳಗಡೆನೂ ಬರೋಕ್ಕಿಲ್ಲ, ಅವರೇ ಇನ್ಸ್ಪೆಕ್ಟ್ರು, ಪಿ ಎಸ್ ಐ ಕೆಲಸ ಮಾಡ್ತಿರೋ ಅವರೇ ಇನ್ಸ್ಪೆಕ್ಟ್ರು. ಇಂತಿಂಥವು ಇರ್ತವೆ ವಿಚಿತ್ರಗಳು ಈ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ. ಅದಕ್ಕೆ ತಡಿ ಇವ್ರು ಯಾಕೋ ಕಣೆ ವಿಚಿತ್ರವಾಗಿ ಕಾಣಿಸ್ತಾರೆ, ಇವ್ರು ಸಿಗೋಕ್ಕೂ ಇಲ್ಲ, ಮೀಟಿಂಗಲ್ಲಿ ಇದ್ದೀನಿ ಅರ್ಧ ಗಂಟೆ ಬಿಟ್ಕೊಂಡು ಮಾಡಿ ಅಂತಾರೆ. ಅದಕ್ಕೆ ನಾನು ಡಿ ವೈ ಎಸ್ ಪಿ ಯಾರಪ್ಪ ಅಂತ ಕೇಳ್ಕೊಂಡು ಕಂಟ್ರೋಲ್ ರೂಮ್ಗೆ ಅವ್ರಿಗೆ ನಾವು ಕಾಲ್ ಮಾಡಿದ್ರೆ ಯಾರೋ ಕುಮಾರ್ ಅಂತ D Y S P cadre officer ಸಿಕ್ಕಿದ್ರು ನನಗೆ. ಅವ್ರ ಜೊತೆ ಮಾತಾಡಿ ಅವ್ರ ಹತ್ರ ಪೂರ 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 ಡೀಟೇಲ್ಸ್ ಹೇಳಿದ್ದೀನಿ. ಅವರು ಚೆಕ್ ಮಾಡಿ ನೋಡಿ ವಾಪಸ್ ಹೇಳ್ತೀನಿ ವಿಚಾರ ಏನಾಗಿದೆ, ಮೂವತ್ತೆರಡು ಎಫ್ ಐ ಆರ್ ನಂಬರ್ದು ಕತೆ ಏನಾಗಿದೆ. ಕೋರ್ಟಿಂದ ನಂಗೆ ನೋಟಿಸ್ ಬರೋದಿಲ್ಲ, ನನಗೆ ಬರೋದಿಲ್ಲ. ಏನಾರು ಸರಿ, ಒಂದು ಎಫ್ ಐ ಆರ್ ಫೈಲ್ ಆದಮೇಲೆ ಅದು ಒಂದು ಚಾರ್ಜ್ ಶೀಟ್ ಆಗಬೇಕು, ಇಲ್ಲದಿದ್ದರೆ ಬಿ ರಿಪೋರ್ಟ್ ಆಗಬೇಕು, ಇಲ್ಲದಿದ್ದರೆ ಸಿ ರಿಪೋರ್ಟ್ ಆಗಬೇಕು. ಏನೂ ಆಗದಲ್ಲೇ ಇಬ್ಬರೂ judiciary ಮತ್ತು ನ್ಯಾಯಾಂಗ ಅದು ಮತ್ತು ಪೊಲೀಸರು ಅಂದರೆ ಕಾರ್ಯಾಂಗ, ಇವರು ಇಟ್ಕೊಂಡು ಕೂತ್ಕೊಳ್ಳೋಂಗಿಲ್ಲ ಸೀಟ್ ಕೆಳಗಡೆ. ಹಾಂ, ನಮ್ಮ ದೇಶದಲ್ಲಿ ಕಾನೂನು ಹಿಂಗೆ ಹಿಂಗಿರ್ಬೇಕು, ಹಿಂಗೆ ಹಿಂಗಿರ್ಬೇಕು, ನೀವು ಹಿಂಗೆ ಹಿಂಗೆ ಇರಬೇಕು, ಹಂಗಿರ್ದಲ್ಲ ಹೋದರೆ ನಿಮ್ಮ ಮೇಲೆ ಕೇಸು ಜಡಿತೀವಿ ಅಂತ ಹೇಳ್ಕೊಂಡು ಅನ್ಯಾಯದಲ್ಲಿ ಅದೇ ಸೌಜನ್ಯನ ಕೇಸಲ್ಲಿ ಮಾಡಾರಲ್ಲ, ಹಾಗೆ ಯಾರೋ ಪಾಪದ ಜನಗಳನ್ನ ಕನ್ವಿಕ್ಷನ್ ಮಾಡಿ ಕಳಿಸೋರು. ಇಂಥ ಜನಗಳೆಲ್ಲ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ, prosecution ಡಿಪಾರ್ಟ್ಮೆಂಟಲ್ಲಿ, ನ್ಯಾಯಾಂಗ ಅಂದರೆ ಈಗ prosecution ಅನ್ನೋಕೆ ಏನಂತಾರೆ, ಅಭಿಯೋಜಕರು ಅಂತಾರೆ, ಸರ್ಕಾರಿ ಅಭಿಯೋಜಕರು ಅಂದರೆ ಅವರೊಬ್ಬರು ಅಡ್ವೊಕೇಟ್ಗಳು, ಪೊಲೀಸರು ಪರವಾಗಿ ಮಾತಾಡೋರು ಆಯಿತಾ. ಎಲ್ಲಿ ನ್ಯಾಯಾಂಗದಲ್ಲಿ ಅವರು ನ್ಯಾಯಾಂಗ ಇವರೆಲ್ಲರೂ ಸೇರ್ಕೊಂಡು ದಬಾಗ್ತಿರೋದು ಇಂಥವೇ ಕೆಲಸ.
ಅಲ್ಲ, ಆ ಹುಡುಗ ಸಮೀರ್ ಅನ್ನೋನು ಹೇಳ್ತಾನೆ, ಕೇಳ್ತಾನೆ, ಅಲ್ಲ ಈ ಇನ್ವೆಸ್ಟಿಗೇಷನ್ ಆಫೀಸರ್ ಯಾವನಿದಾನ ಆ ಸೌಜನ್ಯನ ಕೇಸಲ್ಲಿ ಮಾಡಿರೋನು, ಹಾಂ ಆ ಮಾರಾಯ ಇಂತಿಂಥವೆಲ್ಲನೂ ಚಾರ್ಜ್ ಶೀಟ್ ಫೈಲ್ ಮಾಡಿ ಇಂತಿಂಥವ್ರನ್ನೆಲ್ಲ ಕನ್ವಿಕ್ಸ್ ಕನ್ವಿಕ್ಟ್ ಮಾಡಿಸಿ ಮಾಡಿಸಿದ್ನಲ್ಲ, ಅವ್ರಿಗೆ ಪಾಪ ಏನೋ ಕಾಯಿಲೆ ಇರುವಂಥ ಮನುಷ್ಯರು ಏನೂ ಇಲ್ಲದಿರೋ ಆ ಹೆಣ್ಮಗಳು ಬಿದ್ದಿದ್ದ ಜಾಗದಲ್ಲಿ, ಅವಳು ಆ ಸೀಮೆ ಜಡಿಮಳೆ ಸುರಿದ ಜಾಗದಲ್ಲಿ ಪುಸ್ತಕ ಮತ್ತು ಅವಳದು ಪುಸ್ತಕ ಮತ್ತು ಇನ್ನೊಂದೆಂಥದ್ದು ಜೊತೆಗಿದ್ದಿದ್ದು ಅವೆರಡು ನೆನ್ ನೆಂದಿಲ್ಲ ಹೆಂಗೆ, ಬ್ಯಾಗು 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 ಮತ್ತು ಅದರೊಳಗಡೆ ಇದ್ದಿದ್ದ ಪುಸ್ತಕ ನೆಂದಿಲ್ಲ ಹೆಂಗೆ, ಒಂದು ಸಾಲಿಡ್ ಕ್ವಶನ್ ಕೇಳ್ತಾ ಇದ್ದೀನಿ ನಾನು ಅಂತ ಕೇಳ್ತಾನೆ. ಅದಕ್ಕೆ ಇಲ್ಲಿ ತನಕ ಪೊಲೀಸ್ ಡಿಪಾರ್ಟ್ಮೆಂಟ್ರು ಮತ್ತು ಅದು ಯಾರನ್ನೂ ಕನ್ವಿಕ್ಟ್ ಮಾಡೋ ಮಾಡಿರೋ ನ್ಯಾಯಾಂಗ ಜನ, ನ್ಯಾಯಾಂಗದ ಆ ಕಾಲದಲ್ಲಿ ಈ ಕನ್ವಿಕ್ಷನ್ ಬರೆದ ಜಡ್ಜು ಆನ್ಸರ್ ಮಾಡಬೇಕಲ್ವಾ? ಇದನ್ನ ಯಾಕೆ ನೀವು ತಗೊಳ್ಳಿಲ್ಲ ಜಡ್ಜ್ಮೆಂಟ್ ಬರೆಯೋಕ್ಕಿಂತ ಮುಂಚೆ ಕಡೆ ಕನ್ಸಿಡರೇಷನ್ಗೆ ಅಂತ ಕೇಳಬೇಕಲ್ವಾ? ಅವರೇ ಖುದ್ದು ಹೇಳಬೇಕಲ್ವಾ? ಇವಾಗ ಸುಪ್ರೀಂ ಕೋರ್ಟ್ ಉಂಟು ಎಲ್ರಿ ಪಿಕ್ಚರಲ್ಲಿ ಹೇಳಬೇಕಲ್ವಾ? ಅವರೇ ಖುದ್ದು ಹೇಳಬೇಕು ಜವಾಬ್ದಾರಿ ತಗೊಂಡು. ಇಲ್ದಲ್ವರು ಅವ್ರ ತಲೆ ಮೇಲೆ ಕೂತಿರೋರು ಯಾರು ಹೈಕೋರ್ಟ್ ಜನ, ಸುಪ್ರೀಂ ಕೋರ್ಟ್ ಜನ ಕೇಳಬೇಕು, ಹೆಂಗ್ರಪ್ಪ ಬರೆದ್ರಿ ಈ ಜಡ್ಜ್ಮೆಂಟು ಅಂತ. ಗ್ರೂಪ್ ಗ್ರೂಪ್ ಅದಕ್ಕೇನು ಹೇಳ್ತಾರೆ, ರೇಪಿಂಗ್ ಇಂಥವೆಲ್ಲನೂ ಮಾಡಿ ಅಷ್ಟು ದೊಡ್ಡ ಅಪರಾಧದ ಮೇಲ್ಗಡೆ ಸೆಷನ್ ಕೋರ್ಟಲ್ಲಿ ರನ್ ಆಗಿರೋ ಟ್ರಯಲ್ ಜ ನಡೆದಾಗಿ ನಡೆದಿರೋ ಸೆಷನ್ ಕೋರ್ಟಿನ ಜಡ್ಜ್ಗಳಿಗೆ ಎಷ್ಟೊಂದು ಜವಾಬ್ದಾರಿ ಇರಬೇಕು ಅಂಥವ್ರು ಇಂಥ ಮೇಜರ್ ಪಾಯಿಂಟನ್ನು ಕನ್ಸಿಡರೇಷನ್ಗೆ ತಗೊಳ್ದಲೆ ಹೆಂಗೆ ಬರೆದ್ರು ಜಡ್ಜ್ಮೆಂಟು? ಅವರೇ ಖುದ್ದು ಹೇಳ್ಬೇಕು, ಇದರ ಸುಪ್ರೀಂ ಕೋರ್ಟ್ ಹೈಕೋರ್ಟಿನ ಜನ ಕೇಳಬೇಕು. ಮೂರೂ ಜನ ಏನೂ ಮಾಡೋಕ್ಕಿಲ್ಲ, ಸುಮ್ಮನೆ ಕೂತಿರ್ತೀವಿ ತಟಸ್ಥ ಅಂತ ಅಂದ್ರೆ ಹೆಂಗಾಯ್ತದೆ? ಅಷ್ಟೊಂದು ಹಳೆ ಕೇಸ್ ನಾನು ಹೇಳ್ತಿದ್ದೀನಿ ನೋಡ್ರಿ, ಅದು ಎರಡು ಸಾವಿರದ ಹದಿನೇಳರ ಕೇಸು. ನಾನೇ ಸೀದಾ ಸೀದಾ ಕಂಪ್ಲೇನೆಂಟ್, ಇನ್ನೂ ಸತ್ತೋಗಿಲ್ಲ ನಾನು. ನಾ ಸತ್ತೋಗೋಕ್ಕಿಂತ ಮುಂಚೆ ಕಡೆ ಯಾರು ಬಂದ್ಬಿಟ್ಟು ನನ್ನ ಕೊಲೆ ಮಾಡೋಕ್ಕಿಂತ ಮುಂಚೆ ಕಡೆ ಆನ್ಸರ್ ಮಾಡ್ರಿ, ಆನ್ಸರ್ ಮಾಡ್ರಿ ಜನ, ಕಾರ್ಯಾಂಗದವರು ನ್ಯಾಯಾಂಗದವರು. ಯಾವ ಕೇಸಲ್ಲೆಲ್ಲ ನಾನು ಇರ್ತೀನಿ, ನನ್ನ ಟ್ರೈ ನನ್ನ ಕೇಸ್ ಟ್ರಯಲ್ ಇರುತ್ತೆ, ನಾನು ಕಂಪ್ಲೇನೆಂಟ್ ಇರ್ತೀನಿ, ಇಲ್ದರೋ ಅಕ್ಯೂಸ್ಡ್ ಇರ್ತೀನಿ, ಯಾವಾರು ಸರಿ. ಆ ಪರ್ಟಿಕ್ಯುಲರ್ ತಾರೀಕಿನ ದಿನ ಇಲ್ಲಿ ಅರ್ಕಲ್ಗೂಡಲ್ಲಿ ಜಡ್ಜ್ಗಳೇನೆ ರಜಾ ಹಾಕ್ಬಿಟ್ಟು ಹೋಯ್ತಾರೆ. ಒಂದಲ್ಲ ಮರು ಮಾರನೇ ಟ್ರಯಲ್ ಯಾವ ಡೇಟ್ ಯಾವಾಗ ಬರುತ್ತೆ ಆವಾಗ್ಲೂ ಒಂದ್ಸಲ ಸಿ ಸಿಕ್ ಲೀವ, ಒಂದ್ಸಲ ಸಿ ಎಲ್, ಇನ್ನೊಂದ್ಸಲ ಇ ಎಲ್ ಇ ಎಲ್ ಅಂತ ಒಂದಿರ್ತದಂತೆ. ಅಂದ್ರೆ ಅರ್ನ್ಡ್ ಲೀವ್ ಅಂತ ಅಂತ ಇಂಗ್ಲೀಷಲ್ಲಿ ಅಂತಾರಂತೆ, ಕನ್ನಡದಲ್ಲಿ ಕಣೆ ಪತ್ತೆ ಮಾಡ್ಕೊಳ್ರ. ನಾನು ಹೋಗ್ಬಿಟ್ಟು ನಮ್ಮ ತಾಲೂಕ್ ಪಂಚಾಯತಿ ಪ್ರಕಾಶ್ ಅಂತ ಒಬ್ಬರಿದ್ದಾರೆ, ಇ ಒ ಅಂತ ಹೇಳಿದ್ರೆ ಎಕ್ಸಿಕ್ಯೂಟಿವ್ ಆಫೀಸರ್, ಅಂದ್ರೆ ಕಾರ್ಯಪಾಲಕ ಇಂಜಿನಿಯರ್ ಥರ ಏನೋ ಬರ್ತಾರೆ. ಓ ಆಫೀಸರ್ಗೆ ಏನಂತಾರೆ ಅವರು, ಕಾರ್ಯಪಾಲಕ ಆಫೀಸರ್ ಮಾಡಿದಾನೆ. ಆಫೀಸರ್ಗೆ ಏನಂತಾರೆ ಕನ್ನಡದಲ್ಲಿ ಏನೋ ಒಂದು ಬಿಡ, ಒಟ್ಟಿಗೆ ಕೆಲಸ ಮಾಡ್ಬೇಕಾಗಿರೋರು, ಕಾರ್ಯಾಂಗದ ಪರವಾಗಿ ಕೆಲಸ ಮಾಡಬೇಕಾಗಿರೋ ಎಕ್ಸಿಕ್ಯೂಟಿವ್ ಅಂತ ಹೇಳಿದ್ರೆ ಕಾರ್ಯಾಂಗ. ಅಂದ್ರೆ ಅಂದರೆ ಸುತ್ತ ಸುತ್ತಾಡ್ಕೊಂಡು ಕೆಲಸ ಮಾಡೋರು ಎಕ್ಸಿಕ್ಯೂಷನ್ ಅಂತ ಹೇಳಿದ್ರೆ, ಆಯಿತಾ? ಕುತ್ಕೊಂಡು ಕೆಲಸ ಮಾಡೋರಲ್ಲ. ಕುತ್ಕೊಂಡು ಕೆಲಸ ಮಾಡೋರು ಯಾರು? ಸಿ ಎಸ್ ಸಿ ಎಸ್ ಅಂತಾರೆ ಈ ಹಳ್ಳಿ ಜನ ಎಲ್ಲ. ಅಂದರೆ ಸಿ ಇ ಒ ಅಂದರೆ chief executive officer, Z P L ಕುತ್ಕೊಂಡ್ರೆ ದೊಡ್ಡ ಮನುಷ್ಯರು, I A S cadre. ಇವ್ರಿಗೆ ಯಾರಿಗೋಗಿ ನಾನು ಕೇಳಿದೆ, ಪ್ರಕಾಶ್ ಅನ್ನೋರು, ಅವ್ರಿಗೆ ಅವರು K A S cadre officer, ಆಯಿತಾ? ಅವ್ರಿಗೆ ಕೇಳಿದ್ರೆ, ಸರ್ ಅದೆಂಥದ್ದು ಮಣ್ಣಂಗಟ್ಟಿ ಇ ಎಲ್ ಅಂತ ಒಂದು ಇರ್ತದಂತಲ್ಲ, ಅದು ಹಾಕೋಗಿದ್ದಾರೆ ನಮ್ಮ ಮೆಜಿಸ್ಟ್ರೇಟು ಇವತ್ತು, ನನ್ನ ಕೇಸ್ ಎರಡಿದ್ದ ಟ್ರಯಲ್ಗೆ, ನಾನು ಸತ್ನ ಕೆಟ್ಟನೋ ಅಂತ ಅಲ್ಲಿಂದ ಓಡ್ ಬಂದಿದ್ದೀನಿ. ಓ ರಾಮ, ಉಸಿರು ಮೇಲೆ ಬರ್ಸ್ಕೊಂಡು ನಾವೆಲ್ಲ ಪೂರ ಪೂರ ಬಿ ಪಿ ಲೆವೆಲೆಲ್ಲ ಹೈ ನಾವು ಅದಕ್ಕೆ ಸತ್ತೋಗ್ಬಿಡ್ಬೇಕನ್ನೋ ಅನ್ನೋ ಲೆವೆಲ್ಗೆ. ಇಲ್ಲಿ ನೋಡಿದ್ರೆ ಮೆಜಿಸ್ಟ್ರೇಟೇ ಹೋಗೋರು ರಜಕ್ಕೆ. ಅಲ್ಲಿ ಇವರೆಲ್ಲ ರಜಕ್ಕೆ ಹೋಗೋರು ಜನ, ಇ ಎಲ್ ಹಾಕೋರು, ಸಿ ಎಲ್ ಹಾಕೋರು, ಆಯಿತಾ? ಸಿಕ್ ಲೀವ್ ಆದರೆ ದಡ್ಬಡ್ ಅಂತ ಬಂದ್ಬಿಡ್ತದೆ, ಅವ್ರು ಹಾಕೋಕ್ಕೆ ಲಾಸ್ಟ್ ಮಿನಿಟ್ ತನಕ ತಗೋಬೋದು ಇದನ್ನು. ಅಂದರೆ ಕಟ್ಟ ಕಡೇ ಮಿನಿಟ್ ಸೆಕೆಂಡ್ ತನಕನೂ ಈಗ ಇದ್ದೀನಿ ಬರ್ತಾ ಇದ್ದೀನಿ ಬರೋಕ್ಕಾಯ್ತಿಲ್ಲ ನನಗೆ ಹಾಸ್ಪಿಟ್ಲಿಗೆ ಹೋದೆ, ಈ ಥರ ಇದು ಸಿಕ್ ಲೀವು. ಆದರೆ ಬಾಕಿ ಇವ್ರು ಹಾಕಿದ್ದು ಅರ್ನ್ಡ್ ಲೀವು. ಈ ಅರ್ನ್ಡ್ ಲೀವಿನ ಬಗ್ಗೆ ವಿಚಾರನ ಸಮಾಚಾರನ ಇವ್ರು ಇವ್ರ ಕಡೆ ಈ ಅಡ್ವೊಕೇಟ್ಗಳಿಗೆ ಮತ್ತು ಪಾರ್ಟಿ ಇನ್ ಪರ್ಸನ್ ಅಂತರ ಜನಗಳಿಗೆ ಮುಂಚೆನೇ ಅವರ ಗಮನಕ್ಕೆ ಒಂದು ವಾರ ಅಟ್ಲೀಸ್ಟ್ ಮುಂಚೆ ಕಡೆ ಆ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಯಾರು ಕೂತಿರ್ತಾರೋ ಇವ್ರನ್ನೆಲ್ಲ ಅಡ್ಮಿನಿಸ್ಟ್ರೇಷನ್ ಮಾಡುವಂಥ ಹೈಕೋರ್ಟ್ ಜಡ್ಜ್ ಇವರು, ಇವರಿಗೆ ಕೆಳಗಡೆ ಯಾರು ಕೂತ್ಕೊಂಡು ರಜಾ ಹಾಕಿ ಹೋಗ್ತಾರೋ, ಯಾರ ಕಡೆಯಿಂದ ಸ್ಯಾಂಕ್ಷನ್ ತಗೊಂಡು ಇವ್ರು ರಜಾ ಹಾಕಿ ಹೋಗ್ತಾರೋ ಅವ್ರ ಗಮನಕ್ಕೆ ಮೊದಲೇ ಬಂದಿರುತ್ತೆ. ಇವರು ನೋಟಿಸ್ ಬೋರ್ಡ್ ಮೇಲೆ ಹಾಕೋದಿಲ್ಲ. ಯಾಕೆ ಯಾಕೆ ನ್ಯಾಯಾಂಗದ ಜನ ಇರೋದು ನಿಮ್ಮ ಕಕ್ಷಿದಾರರನ್ನ ಹಿಂಸೆ ಕೊಡೋಕ್ಕೆ ಅಂತಲ್ಲ, ಅಥವಾ ಅವ್ರನ್ನ ಸರ್ವ್ ಮಾಡೋಕ್ಕೆ ಅಂತಲ್ಲ. ಹಿಂಗೆ ಅಂತ ನಾವು ಒಂದಿನ ಕೇಳ್ಬಿಟ್ಟೆ, ಒಬ್ರು ಹರೀಶ್ ಅಂತ ಇದ್ರು ಇಲ್ಲಿ, ಪಿ ಒ ಪ್ರಿಸೈಡಿಂಗ್ ಆಫೀಸರ್ ಅಂದರೆ ಮೆಜಿಸ್ಟ್ರೇಟ್ ಅಂದರೆ ನ್ಯಾಯ ನ್ಯಾಯಾಧೀಶರು ಇದ್ರು. ಅವರಿಗೆ ನಾನು ಹಿಂಗೆ ಹೇಳಿದ್ದಕ್ಕೆ, ಅಯ್ಯಪ್ಪ ಹಂಗೆಲ್ಲ ನಮ್ಮೆಲ್ಲ ಪಬ್ಲಿಕ್ ಸರ್ವೆಂಟ್ ಅಂತ ಕರೆಯಂಗಿಲ್ಲ ನಮ್ಮನ್ನ, ನಾವೆಲ್ಲ ದೊಡ್ಡ ಮನುಷ್ಯರು, ನ್ಯಾಯಾಂಗದವ್ರು ನಾವೆಲ್ಲ, ನೀವು ನಮ್ಮನ್ನು ಜುಡಿಷಿಯಲ್ ಆಫೀಸರ್ ಅಂತ ಕರಿಬೇಕು, ಅಂದರೆ ನ್ಯಾಯಾಧಿಕಾರಿಗಳು ಅಂತ ಕರಿಬೇಕು ಅಂತ ಅಂದ್ಬಿಟ್ಟು ಹೇಳ್ತಿದ್ರು. ಈಗ ಹೆಂಗಾಗುತ್ತೆ ಹೇಳಿ? ಎಲ್ಲರೂ ಹಾಕೋದು ಇ ಎಲ್ಗಳೇ, ಎಲ್ಲರೂ ಹಾಕೋದು ಸಿ ಎಲ್ಗಳೇ, ಎಲ್ಲರೂ ಹಾಕೋದು ಇ ಎಲ್ಗಳೇ ಅಂತ ಹೇಳಿದ್ರೆ ಇವರೆಲ್ಲ ಪಬ್ಲಿಕ್ನ ಸರ್ವ್ ಮಾಡೋಕ್ಕೆ, ಅಂದರೆ ಕ್ಲೈಂಟ್ಸ್ನ, ಕೋರ್ಟಿಂದು ಕ್ಲೈಂಟ್ಸ್ ಅಂದರೆ ಕೋರ್ಟಿಂದು ಕಕ್ಷಿದಾರರು, ಕೋರ್ಟ್ಗೆ ಏನಂತಾರೆ ಕನ್ನಡದಲ್ಲಿ, ನ್ಯಾಯ ನ್ಯಾಯಾಲಯದ ಕಕ್ಷಿದಾರರು, ಇವ್ರನ್ನ ಸರ್ವ್ ಮಾಡೋಕ್ಕೆ ಅಂತಲೇ ಇರೋದು ಅಂದಮೇಲೆ ಏನು ಕೊಡೋಣ ಇವ್ರಿಗೆ ಟೈಟಲ್? ಆಫಿ ಯಾವ ಆಫೀಸರು? ಜುಡಿಷಿಯಲ್ ಆಫೀಸರ್ ಇಂಗ್ಲೀಷಲ್ಲಿ ಅಂತೀವಿ, ಕನ್ನಡದಲ್ಲಿ ಏನಂತಾರಪ್ಪ? ನ್ಯಾ ನ್ಯಾಯಾಂಗದ ಕಾರ್ಯ ಮಾಡುವಂಥ ಕೆಲಸ ಜನ. ಈಗ ನ್ಯಾಯಾಂಗಕಾರರು ಸರಿ, ಈ ಕಡೆ ಕಾರ್ಯಾಂಗಕಾರರು ಸರಿ, ಅವ್ರೊಟ್ಟಿಗೆ ಅವರಿಗೆ ಸಂಬಳ ಈ ಕಡೆಯಿಂದ ಬರುತ್ತೆ? ನಾವು ನೀವು ಕೊಡೋ ಟ್ಯಾಕ್ಸ್, ಇನ್ಕಮ್ ಟ್ಯಾಕ್ಸ್ ಇಲ್ಲೋದ್ರೆ ಡೈರೆಕ್ಟ್ ಟ್ಯಾಕ್ಸ್, ಇಲ್ದೋದ್ರೆ ಇಂಡೈರೆಕ್ಟ್ ಟ್ಯಾಕ್ಸ್, ಅದರಿಂದ ಬರುತ್ತೆ ಅಲ್ವಾ? ಹಂಗಾರೆ ಅವ್ರು ಈ ಕಡೆ ಬರ್ತಾರೆ ಜನ.
ನ್ಯಾಯಾಧಿಕಾರಿಗಳೇ ಆದರೂ ಪರವಾಗಿಲ್ಲ, ನ್ಯಾಯಾಂಗದವರೇ ಆದರೂ ಪರವಾಗಿಲ್ಲ, ಅದೇ ಆದರೆ ಏನು, ಅವ್ರು ಇನ್ನೊಂದು ಕಾಲು ನಮ್ಮ ಕಾನ್ಸ್ಟಿಟ್ಯೂಷನ್ದು ಅಟೆಯ. ಕಾನ್ಸ್ಟಿಟ್ಯೂಷನ್ ಅಂದರೆ ಸಂವಿಧಾನ, ಅವ್ರದ್ದು ಇನ್ನೊಂದು ಕಾಲು ಅಟೆಯ. ಕಾರ್ಯಾಂಗದವ್ರು ಒಂದು ಕಾಲಾದರೆ ನ್ಯಾಯಾಂಗದವ್ರು ಇನ್ನೊಂದು ಕಾಲು. ಇಬ್ರಿಗೂ ಬರೋದು ಸಂಬಳ, ಇಬ್ರಿಗೂ ಇಬ್ರಿಗೂ ಅಡ್ಮಿನಿಸ್ಟ್ರೇಷನ್ ಮಾಡೋದು ನಮ್ಮ ದೇಶದ ಟಾಪ್ ಲೆವೆಲಲ್ಲಿ ಕೂತ್ಕೊಳ್ಳೋ ಪ್ರೆಸಿಡೆಂಟ್ರೇಯ. ಈಗ ಪ್ರೆಸಿಡೆಂಟು ಮತ್ತು ಪಿ ಎಮ್ ಒಗಳು ಅಂತೇಳಿ, ಪಿ ಎಮ್ ಅಂದರೆ ಪ್ರೈಮ್ ಮಿನಿಸ್ಟರ್, ಅವ್ರುಗಳು ಪ್ರೈಮ್ ಮಿನಿಸ್ಟರ್ ಅಂತ ಕನ್ನಡದಲ್ಲಿ ಪ್ರೈಮ್ ಮಿನಿಸ್ಟರ್ ಏನು ಹೇಳ್ತಾರೆ ಕನ್ನಡದಲ್ಲಿ? ಮಿನಿಸ್ಟರ್ ಅಂದರೆ ಮಂತ್ರಿ. ಇಲ್ಲೆಲ್ಲ ಚೀಫ್ ಮಿನಿಸ್ಟರ್ಗೆ ಮುಖ್ಯಮಂತ್ರಿ ಅಂತಾರೆ. ಪ್ರಧಾನಮಂತ್ರಿ, ಅಯ್ಯೋ ಪರಮಾತ್ಮ, ಪ್ರೈಮ್ ಮಿನಿಸ್ಟರ್ ಅಂದರೆ ಪ್ರಧಾನಮಂತ್ರಿ ಅನ್ಬೇಕು ಕನ್ನಡದಲ್ಲಿ, ಆಯಿತಾ? ಪ್ರಧಾನಮಂತ್ರಿಗಳು ಇಲ್ಲೆಲ್ಲ ಹೋದರೆ ನಮ್ಮ ಪ್ರೆಸಿಡೆಂಟ್ಗಳು. ಪ್ರೆಸಿಡೆಂಟ್ ಅಂದರೆ ಪ್ರೆಸಿಡೆಂಟ್ ಅಂದರೆ ಏನಂತಾರೆ ಕನ್ನಡದಲ್ಲಿ? ಈಗ ದ್ರೌಪದಿ ಮುರ್ಮು ಯಾರಿದಾರಲ್ಲ ಅವ್ರಿಗೆ ಕನ್ನಡದಲ್ಲಿ ಏನಂತಾರೆ ನೀವೇ ಹೇಳ್ಬಿಡಿ ನನಗೆ, ಅವ್ರುಗಳು, ಆಯಿತಾ? ಅಂಥವರೆಲ್ಲ ಈ ಎರಡು ಕಾಲು ಯಾವ ಇದ್ದಾವೆ, ನ್ಯಾಯ ನ್ಯಾಯಾಂಗ ಮತ್ತು ಕಾರ್ಯಾಂಗ, ಅದ್ರದ್ದು ಜವಾಬ್ದಾರಿ ತಗೋಬೇಕು. ಹಿಂಗೆ ನಮ್ಮ ಸಂವಿಧಾನದಲ್ಲಿ ಬರೆದು ಹೋಗೋರಂತೆ. ಯಾರ್ದೂ ಕಂಟ್ರೋಲ್ ಇಲ್ದಲ್ಲಿ ಅಂತೂ ಇರೋಂಗಿಲ್ಲ ಅಲ್ವಾ? ಯಾರು ಒಬ್ರು ಕಂಟ್ರೋಲ್ ಅಂತೂ ಇರಲೇಬೇಕು ಅಲ್ವಾ? ಕೇಳಬೇಕಲ್ವಾ? ಆ ಸೌಜನ್ಯನ ವಿಚಾರದಲ್ಲೂ ಕೇಳಬೇಕು, ನನ್ನ ಕೇಸಿನ ವಿಚಾರದಲ್ಲೂ ಕೇಳಬೇಕು. ರಜಾ ಹಾಕಿ ಹೋಗ್ತಾರೆ ಇವರು ಅಂತ ಹೇಳಿದ್ರೆ ಲಾಸ್ಟ್ ಮಿನಿಟ್ ತನಕ ಕಕ್ಷಿದಾರರಿಗೆ ಗೊತ್ತಾಗ್ದಂಗೆ ಬಚ್ಚಿಟ್ಟು ಮುಚ್ಚಿಟ್ಟು ಹಾಗೆಲ್ಲ ಬಚ್ಚಿಟ್ಟು ಮುಚ್ಚಿಟ್ಟು ಮಾಡಂಗಿಲ್ವಲ್ಲ. ಎಲ್ಲ ಟ್ರಾನ್ಸ್ಪರೆನ್ಸಿ ಅಂತ ಹೇಳಿದ್ರೆ, ಟ್ರಾನ್ಸ್ಪರೆನ್ಸಿಗೆ ಓಪನ್ ಆಗಿ ಅಂತ ಹೇಳಿದ್ರೆ ಏನು ಕದ್ದು ಮುಚ್ಚು ಇಡದೆ ಮಾಡಬೇಕು ಇವರು ಕೆಲಸ ಅನ್ನೋದಾದರೆ, ಅಟ್ಲೀಸ್ಟ್ ಕೆ ಅಟ್ಲೀಸ್ಟ್ ಅಟ್ಲೀಸ್ಟಿಗೆ ಏನಂತಾರೆ ಕನ್ನಡದಲ್ಲಿ ಬರೋಲ್ಲ, ಅಟ್ಲೀಸ್ಟ್ ಒಂದು ವಾರದ ಮುಂಚೆನಾರುವೆ ನೋಡ್ರಪ್ಪ, ಈ ನ್ಯಾಯಾಧೀಶರು ಈ ತಾರೀಕಿಂದ ಈ ತಾರೀಕು ತನಕ ಇರೋದಿಲ್ಲ, ಅವ್ರ ಕೋರ್ಟಲ್ಲಿ ಯಾವುದೇ ಥರದ ಕಲಾಪ ನಡೆಯೋದಿಲ್ಲ ಅಂತ ಮುಂಚೆಲ್ಲ ಹೇಳೋದಿಲ್ಲ. ಯಾಕೆ? ನಿಮ್ಮ ವೆಬ್ಸೈಟ್ ಇರ್ತದಲ್ಲ, G O V dot in ಅಂತ ಏನಿರುತ್ತಲ್ಲ ನ್ಯಾಯಾಂಗದ್ದು, ಏನಂತಾರೆ, ಈ ಕೋರ್ಟ್ಸ್ ಅಂತಲೇ ಬರೀತಾರೆ ಅವ್ರು, ಕನ್ನಡದಲ್ಲೇ ಬರೆಯೋಕ್ಕಿಲ್ಲ, ಆಯಿತಾ? E courts dot G O V dot in ಅಂತ ಅಂದ್ಬಿಟ್ಟು ಅವ್ರದ್ದು ಏನಿರ್ತದೆ ವೆಬ್ಸೈಟು ಬರೀರಿ ಅಲ್ಲಿ. ಅಲ್ಲಿ ಚೀಫ್ ಮಿನಿಸ್ಟರ್ ಚೀಫ್ ಇವರು ಅಂದರೆ ಹೈಕೋರ್ಟಿಂದು ಮುಖ್ಯ ನ್ಯಾಯಾಧೀಶರು, ಅವ್ರ ಹೆಸರು, ಅವ್ರ ಪ್ರೊಫೈಲು, ಅವ್ರ ಕಾಂಟ್ಯಾಕ್ಟ್ ನಂಬರು ಕಂಪ್ಲೀಟ್ ಎಲ್ಲ ಅವ್ರು ಇರೋವಾಗ ಕೆಳಗಡೆ ಇರೋರು ಯಾರೆಲ್ಲ ಕೆಲಸ ಮಾಡ್ತಾರೋ ಅವ್ರದ್ದು ಇರ್ತದೆ. ಅದು ಎಲ್ಲ ಇರೋವಾಗ ಅವರೆಲ್ಲ ಯಾವ್ಯಾವ ತಾರೀಕಲ್ಲಿ ಎಷ್ಟೆಷ್ಟು ದಿನಗಳಿಂದ ಎಷ್ಟೆಷ್ಟು ದಿನಗಳ ತನಕ ಅವರು ಸಿ ಎಲ್ ಆಗ್ತಾರೆ, ಇ ಎಲ್ ಆಗ್ತಾರೆ ಅಂತ ಅಂದ್ಬಿಟ್ಟು ಮುಂಚೆಲೇ ಹೇಳ್ಬೇಕಲ್ಲ, ಹೇಳೋದಿಲ್ಲ ಯಾಕೆ?
ಒಂದು ನೀವು ಬರೀರಿ ಎಲ್ಲಿ ವೆಬ್ಸೈಟಲ್ಲಿ, ಇಲ್ಲದಲ್ಲ ಹೋದರೆ ನೀವು ಅಲ್ಲಿ ಯಾವ್ಯಾವ ಕೋರ್ಟಲ್ಲಿ ಒಂದು ನೋಟಿಸ್ ಬೋರ್ಡ್ ಅಂತ ಇರುತ್ತೋ ಜನಗಳಿಗೆ, ಕಕ್ಷಿದಾರರಿಗೆ, ಆ ನೋಟಿಸ್ ಬೋರ್ಡ್ ಮೇಲೆ ಪ್ರಿಂಟ್ ಮಾಡಲಿ, ಬಿಗ್ ಬಿಗ್ ಆ್ಯಂಡ್ ಬೋಲ್ಡ್ ಲೆಟರ್ಸಲ್ಲಿ. ಅಂದರೆ ಒಂದು ದೊಡ್ಡ ಫ್ಲೆಕ್ಸನ್ನೇ ಪ್ರಿಂಟ್ ಮಾಡಿಬಿಡಿ, ಇನ್ನೂರು ರೂಪಾಯಿ ಕಾಸ್ಟ್ ಆಯ್ತದೆ ಅಷ್ಟೇ. ಇನ್ನೂರು ರೂಪಾಯಿ ಸ್ಪೆಂಡ್ ಮಾಡೋಕ್ಕಾಗಲ್ಲ. ಯಾರು ಈ ಎಲ್ ಹಾಕಿ ಹೋಗ್ತಾ ಇದ್ದಾರೋ ಅವ್ರ ಪಕ್ಕ ಪಕಟ್ಟಿಂದನೇ ತಗೊಳ್ಳಿ, ಅವ್ರ ಸ್ವಂತ ದುಡ್ಡು ಖರ್ಚು ಮಾಡಲಿ. ಈಗ ಜಿ ಒಂದು ಕೋರ್ಟನ್ನ ಮಿಸ್ ಮಾಡಿದ್ರೆ ಐನೂರು ರೂಪಾಯಿ, ಒಂದು ಐದು ಸಾವಿರ ರೂಪಾಯಿ ತನಕ ಎಲ್ಲ ಫೈನ್ ಹಾಕೋಕ್ಕೆ ಅವ್ರಿಗೆ ಅದಿರುತ್ತೆ. ಯಾಕೆಂದರೆ ಪವರ್ಸ್, ಡಿಸ್ಕ್ರಿಷನರಿ ಪವರ್ಸ್ ಅಂದರೆ ಅವರ ಬುದ್ಧಿ ಮತ್ತೆಗೆ ಬಿಟ್ಟ ತಗೊಳ್ಬಹುದಾದ ಕಾರ್ಯ. ಆ ಪವರ್ಸ್ ಪವರ್ಸ್ ಶಕ್ತಿ ಇರುತ್ತೆ. ಶಕ್ತಿನ ಅವರು ಮಿಸ್ಯೂಸ್ ಮಾಡ್ಕೊಳ್ಳೋದಿಲ್ಲ ಅನ್ನೋದಾದರೆ ಇವರು ಅದಕ್ಕೆ ಫೈನೇ ಮಾಡೋಕ್ಕಾಗುತ್ತೆ. ಮನುಷ್ಯರಿಗೆ ಒಂದು ದಿನ ತಪ್ಪಿಸ್ಕೊಂಡ್ರೆ ಫೈನೇ ಮಾಡೋಕ್ಕೇನೆ ಅವ್ರಿಗೆ ಉಂಟು ಅಂತ ಅಂದಮೇಲೆ ಈಗ ಅವರೇ ಫಾಲ್ಟಲ್ಲಿ ಇದ್ದಾರಲ್ಲ. ಹೇಳ್ದೆ ಕೇಳದೆ ಹೆಂಗೋ ರಜಾ ಹಾಕಿ ಹೋಗೋಕ್ಕಾಗುತ್ತೆ? ಹೇಳ್ದೆ ಕೇಳಬೇಕಾ? ಅವರು ಆಫೀಸರ್ಸ್ಗೆ ಮಾಡ್ತಾರೆ, ತಗೊಂಡಿರ್ತಾರೆ, ಯಾರೋ ಒಬ್ರು ಅಪ್ರೂವ್ ಮಾಡಿರ್ತಾರೆ ಅವರಿಗೆ. ಇವರು ಅಪ್ಲಿಕೇಶನ್ ಏನು ರಜೆಗೆ ಕೊಟ್ಟಿರ್ತಾರೋ ಅದನ್ನು ಅಪ್ರೂವ್ ಮಾಡಿರ್ತಾರೆ. ಅಪ್ರೂವ್ ಮಾಡಿದವ್ರ ಕಡೆಯಿಂದಲಾರು ಸರಿ, ಇವ್ರ ಕಡೆಯಿಂದಲಾರು ಸರಿ, ಯಾರ ಕಡೆಯಿಂದಲೋ ಸರಿ, ಯಾರು ಒಬ್ರು ಆರ್ಡರ್ ಮಾಡ್ಬೇಕಲ್ಲ. ನಿಮ್ಮ ಕಕ್ಷಿದಾರರಿಗೆ ನೀವು ಹೇಳ್ಬೇಕು, ನೋಡ್ರ ಇವು ಹತ್ತು ದಿನ ಮುಂಚೆ ಕಡೆ, ಎಷ್ಟು ದಿನ ಮುಂಚೆ ಕಡೆ ಇವ್ರ ಅಪ್ರೂವಲ್ ಅಪ್ರೂವಲ್ ಯಾವತ್ತ ತಾರೀಕಲ್ಲಿ ಮಾಡಿರ್ತಾರೋ ಆ ತಾರೀಕಲ್ಲೇ ಈ ಒಂದು ನೋಟಿಸ್ ಬೋರ್ಡಲ್ಲೇ ಡಿಸ್ಪ್ಲೇ ಮಾಡಿ ನೀವು ಅಂತ. ಅದಕ್ಕೆ ಬೇಕಾದ್ರೆ ಸರ್ಕಾರದಾರ ತಗೊಳ್ಳಿ ಇದು ಫಂಡು, ಇವ್ರು ಸ ಯಾರು ಅಪ್ಲೈ ಮಾಡಿರ್ತಾರಲ್ಲ ದಡ್ ಬಡ್ ಅಂತ ಅಂದ್ಬಿಟ್ಟು ಲೀವ್ಗೆ ಏನೋ ಒಂದು ರೀಸನ್ ಕೊಟ್ಟಿರ್ತಾರೆ. ಆ ರೀಸನ್ ಸಮೇತ ಯಾವ ರೀಸನಲ್ಲಿ ಇವ್ರಿಗೆ ಕೊಟ್ಟಿರ್ತಾರೆ ರಜಾ ಅಡ್ಮಿನಿಸ್ಟ್ರೇಟಿವ್ ಆಫೀಸರು, ಅವರು ಡಿಸ್ಪ್ಲೇ ಮಾಡ್ರಿ. ಕಟ್ಟ ಕಡೇ ಗಳಿಗೆ ತನಕ ಕತ್ತು ಕುಯ್ದು ಹೋಗ್ಬೇಕು ಅನ್ನೋ ಲೆವೆಲ್ ತನಕ ಕಕ್ಷಿದಾರರಿಗೆ ನಾರನ್ನ ಹ್ಯಾರಾಸ್ ಮಾಡೋದು, ಅಂದ್ರೆ ಅವ್ರಿಗೆ ಹಿಂಸೆ ಕೊಡೋದು, ಈ ತರ ಮಾಡಿ ಅಂತ ಎಲ್ಲಿ ಬರ್ದವ್ರು ನಮ್ಮ ಕಾನ್ಸ್ಟಿಟ್ಯೂಷನ್ ಅಲ್ಲಿ, ನಮ್ಮ ಸಂವಿಧಾನದಲ್ಲಿ? ಇದ ನನಗೆ ಆನ್ಸರ್ ಮಾಡ್ಬಿಡ್ಲಿ. ನಮ್ಮ ಹೈಕೋರ್ಟ್ ಜಡ್ಜ್ ಯಾರಿದ್ದಾರೋ ಹೈಕೋರ್ಟಲ್ಲಿ, ಕರ್ನಾಟಕ ಹೈಕೋರ್ಟಲ್ಲಿ, ನೀವೇ ತಗೊಳ್ಳಿ ಸರ್ ಜವಾಬ್ದಾರಿ. ಯಾಕೆಂದ್ರೆ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಯಾರಿದ್ದಾರೋ ಇಲ್ಲಿ ಅವರು, ಅವ್ರ ಹೆಸರು ಮನೆ ಮನೆ ಇಲ್ಲಿ ತಗೊಂಡಿದ್ದೆ ನಾನು, ಈ ಫಟ್ ಅಂತ ಹೇಳಕ್ ಗೊತ್ತಿಲ್ಲ, ಯಾರು ಇರಲಿ ಆಯ್ತಾ, ಜವಾಬ್ದಾರಿ ತಗೊಳ್ಳಿ. ನಮ್ಮ ಕಡೆಯಿಂದ ನೀವೆಲ್ಲ ನೀವು ಅದಕ್ಕೇನಂತಾರೆ ಮೂಲಭೂತ ಜವಾಬ್ದಾರಿ ಅಂತ ಏನು ಹೊರಿಸ್ತೀರೋ ನಮ್ಮ ಎಲ್ಲ ಪ್ರಜೆಗಳ ಮೇಲ್ಗಡೆ, ನೀವು ನಮ್ಮನ್ನ ಆಳ್ತಾ ಕೂತಿದ್ದೀರಾ, ನೀವು ಒಂಚೂರು ತಗೊಳ್ಳಿ ಜವಾಬ್ದಾರಿ ತಗೊಳ್ಳಿ. ಮುಂಚೆಲ್ಲ ಹೇಳಿ, ನಂದೇ ಎರಡು ಕೇಸ್ಗಳಲ್ಲ, ನಾಲ್ಕು ಕೇಸ್ಗಳಲ್ಲಿ ಈ ಎರಡು ಸಲ ಡೇಟ್ ಆದ್ಮೇಲೆ ಡೇಟ್, ಇಮಿಡಿಯೇಟ್ ಡೇಟ್ಗಳು ಅಂದರೆ ಟೂ ಕಾನ್ಸಿಕ್ಯೂಟಿವ್ ಡೇಟ್ಸ್ ಅಂತಾರೆ ಇಂಗ್ಲೀಷಲ್ಲಿ, ಅಕ್ಕಪಕ್ಕದ ಎರಡು ಟ್ರಯಲ್ ಅಂದರೆ ಕಲಾಪ ಕೋರ್ಟಿಂದು ನಡಿಬೇಕಾಗಿದ್ದ ತಾರೀಖುಗಳಲ್ಲಿ ಅದು ಹೆಂಗೆ ನನ್ನದೇ ಕೇಸ್ ಇದ್ದ ಇದ್ದಿದ್ದ ದಿನ ರಜಾ ಹಾಕಿ ಹೋಗ್ತಾರೆ ಮೆಜಿಸ್ಟ್ರೇಟ್ಗಳು. ಇದಕ್ಕೆ ಆನ್ಸರ್ ಮಾಡಲಿ, ಜವಾಬ್ದಾರಿ ಯಾರು ತಗೋಬೇಕು ಅವರು ಮಾಡಲಿ. ಯಾಕೆಂತೇಳಿದ್ರೆ ನಾನು ಕಂಪ್ಲೇಂಟ್ ಬರೆದ್ರೆ ಆ ಕಂಪ್ಲೇಂಟಿಗೆ ಒಂದು ಎಂಡಾಸ್ಮೆಂಟು ಕೊಡಕ್ಕಿಲ್ಲ ಅಂತದ್ರಲ್ಲಿ ನೀವೇ ಪಬ್ಲಿಕ್ ಫೋರಮಲ್ಲಿ ನಾನು ಹೇಳ್ತಾ ಇದ್ದೀನಿ, ಯೂಟ್ಯೂಬಲ್ಲಿ ಎಲ್ಲರೂ ಆಕ್ಸೆಸ್ ಮಾಡ್ಬೋದು, ಆಯಿತಾ? ಆ ಸಮೀರನ್ನ ಹುಡುಗನಿಗೆ ನೀವು ಪ್ರೊಟೆಕ್ಷನ್ ಕೊಡ್ತೀರೋ ಬಿಡ್ತೀರೋ ಅದೇನೋ ಗೊತ್ತಿಲ್ಲ, ಆದರೆ ನಾನು ಹೇಳ್ತಿರೋ ಮ್ಯಾಟರ್ ಇದೆಯಲ್ಲ ಸೀದಾ ಸೀದಾ ನ್ಯಾಯಾಂಗಕ್ಕೆ ಹೇಳ್ತಾ ಇದ್ದೀನಿ. ಇವ್ ನನಗೆ ಎಂಡಾಸ್ಮೆಂಟ್ ಕೊಡೋದಿಲ್ಲ ಅನ್ನೋದಾದ್ರೆ ಇಲ್ಲಿ ಫೋರಮಲ್ಲಿ, ಪಬ್ಲಿಕ್ ಫೋರಮಲ್ಲಿ ನಾನು ಹೇಳ್ತಾ ಇರೋದು ಅದಕ್ಕೆ, ಮತ್ತೆ ಬೇರೆ ವಿಧಿ ಇಲ್ದಲೆ ಆನ್ಸರ್ ಮಾಡಿ. ಇದೇ ಫೋರಮಲ್ಲಿ ಆನ್ಸರ್ ಮಾಡೋಕ್ಕಾದ್ರೆ ಮಾಡಿ, ಇಲ್ದರೆ ಯಾವ್ದಾದ್ರು ಪಬ್ಲಿಕ್ ನಿಮ್ಮದು ಇದು ಕೊಡಿ, ಅದಕ್ಕೇನಂತಾರೆ ಪತ್ರಿಕೋದ್ಯಮಕ್ಕೆ ಹೇಳಿ, ಆ ಕಡೆಯಿಂದ ನಾನು ತಿಳ್ಕೊತೀನಿ.